Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಇವಾಗ ಊರಿಗೆ ಹೊಂಟೆ. ಯಾವ ಊರಿಗೆ ಹೊಂಟೆ ಅನ್ನೋದು ಯಶವಂತರಾಯ್ ಗೌಡ್ರದ ಮಗಳದು ಮದ್ವೆಗೆ ಹೊಂಟೇವಿ. ಬರ್ರಿ, ಇವಾಗ ಹೋಗೋನು. ಭಾಳ ಅರ್ಜೆಂಟ್ ಐತಿ, ಏನು ಅರ್ಜೆಂಟ್ ಐತಿ, ಈಗ ಹೋಗೋದೈತಿ. ಆಮೇಲೆ ಅಲ್ಲಿ ಹೋಗಿಂದ ಯಾವ ಥರ ಐತಿ ಫಂಕ್ಷನ್ ಅನ್ನೋದು ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡಿದೆ ಅಂತ ಗಡ್ಬಡ್ದಾಗ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ಬಂದೆ. ಇವಾಗ ಬಂದೆ ನೋಡ್ರಿ. ಬಸ್ನಾಗೂ ಜಾಗ ಇದ್ದಿದ್ದಿಲ್ಲ, ನಿನ್ ಸ್ವಲ್ಪ ನಿಂತು ಕುಂತು ಮಾಡಿ ಬಂದೇವಿ. ಇದು ಯಾವ ಊರಂದ್ರೆ ಮರಗೂರು ಶುಗರ್ ಫ್ಯಾಕ್ಟ್ರಿ, ಅಲ್ಲಿ ಮದ್ವೆ ಇಟ್ಕೊಂಡಾರ. ಈಗ ನೋಡ್ರಿ ಬಂದು ಇಳ್ದೇವಿ. ಟೈಮ್ ಈಗ ಹತ್ತು ಅದಾಗೈತಿ, ಟೈಮ್ ಹತ್ತಾಗೈತಿ ಈಗ. ಇವಾಗ ಹೊರಟೆ ನೋಡ್ರಿ. ಬಸ್ ಸುತ್ತ ಇಡೀ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಕಡೆ ಎಷ್ಟು ಸುತ್ತಮುತ್ತ ಹಳ್ಳಿಗಳು ಇರ್ತಾವೆ ಅಷ್ಟೆಲ್ಲ ಊರಿಗೆ ಇನ್ವಿಟೇಷನ್ ಕೊಟ್ಟಾರ. ಅಷ್ಟೆಲ್ಲ ಊರಿಗೆ ಒಂದು ಎರಡು ಬಸ್ಸ ಇಟ್ಟಾರ. ನಮ್ಮ ಊರಾಗೂ ಎರಡು ಬಸ್ ಇಟ್ಟಿದ್ರು, ಎರಡು ಮೂರು ಬಸ್ ಇಟ್ಟಿದ್ರು. ಎರಡು ಬಸ್ ತುಂಬ್ಕೊಂಡು ಹೋಗಿ ಮತ್ತೊಂದು ಬಸ್ ಖಾಲಿ ಮಾಡ್ಕೊಂಡು ಬಂದು ಮತ್ತೊಮ್ಮೆ ಕರ್ಕೊಂಡೋಗ್ಯಾರ. ಮೂರು ಬಸ್ ಇಟ್ಟಿದ್ರು. ಎಲ್ಲ ಪ್ರತಿಯೊಂದು ಊರಾಗ ಎರಡು ಒಂದು ಮೂರು ಹಿಂಗೆ ಅಲ್ಲಿ ಜನಸಂಖ್ಯೆ ನೋಡಿಕೊಂಡು ಬಸ್ ಇಟ್ಟಿದ್ರು. ಆಮೇಲೆ ಇಲ್ಲಿ ಪೊಲೀಸರದೆಲ್ಲ ಎಷ್ಟು ಮೂರು ಸಾವಿರ ಜನ ಪೊಲೀಸರು ಡ್ಯೂಟಿ ಹಾಕಿದ್ರತ್ ಇಲ್ಲಿ ಮದ್ವೆಗೆ. ಇವರು ನಮ್ಮ ಊರನವರು ಪೊಲೀಸರು, ಅದಕ್ಕೆ ಹೇಳಾಕತ್ತಿದ್ರು ನಮ್ಮ ಊರನವ್ರೇ ಅಂತಂದು ಪರಿಚಯ ಮಾಡ್ಕೊಡಕತ್ತಿದ್ರು. ಪರಿಚಯ ಮಾಡಿಕೊಂಡು ಆಮೇಲೆ ಒಳಗಡೆ ಹೋದೆವಿ. ಇದೇ ನೋಡ್ರಿ ಮೇನ್ ಎಂಟ್ರೆನ್ಸಿ, ಎಷ್ಟು ಮಸ್ತ್ ಮಾಡಿದ್ರು. ಒಳಗಡೆ ಹೊಂಟೇವಂದ್ರೆ ಅಗದಿ ಮಸ್ತಿತ್ತು. ಜನ ಜಾತ್ರೆ ಎಷ್ಟೇ ನೋಡಿದ್ರು ಜ ಜನ ಜನ ಜನ. ಒಂದು ದೇವ ದೇವಸ್ಥಾನದ ಏನು ಜಾತ್ರೆ ಆಗ್ತದೆ ಆ ಥರ ಜಾತ್ರೆ ಒಳಗೆ ಹೆಂಗೆ ಮಂದಿ ಕೂಡ್ತಾರೆ ಅಷ್ಟು ಜನ ಕೂಡಿದ್ರು. ಸುತ್ತ ಎಲ್ಲ ಇಂಡಿ ತಾಲೂಕು ವಿಜಯಪುರ ಜಿಲ್ಲಾ ಸುತ್ತಮುತ್ತ ಎಷ್ಟು ಜನ ಅದಾರ ಅಷ್ಟು ಮಂದಿಗೆಲ್ಲ ಕರೆದಿದ್ರು. ಮತ್ತು ಎಲ್ಲ ಸ್ವಾಮಿಗಳಿಗೂ ಜಗದ್ಗುರುಗಳಿಗೆ ಎಲ್ಲರಿಗೆ ಕರೆದಿದ್ರು. ಅಷ್ಟೆಲ್ಲ ಐದು ಸಾವಿರ ಜನ ಸ್ವಾಮಿಗಳು ಬಂದಿದ್ರತ್ತ. ಹೀಗೆ ಮತ್ತು ಅವ್ರು ಯಾರೋ ಹೊಂಟಿದ್ರು. ಹಾಗೆ ನಾವು ಹೋಗಿ ಕುಂತ ಮೇಲೆ ಎಷ್ಟೋ ಜನ ಬಂದರು. ಅದಕ್ಕಿಂತ ಮೊದ್ಲು ಒಂದಿಷ್ಟು ಜನ ಬಂದಿದ್ದರು. ಆವಾಗ ಈಗ ನಾವು ಒಳಗಡೆ ಹೊಂಟೇವಿ ನೋಡ್ರಿ. ಇದು ಎಂಟ್ರೆನ್ಸಿಂದ ಒಂದು ಒಳಗಡೆ ಹೊರಟೇವಿ. ಎಲ್ಲಿ ನೋಡಿದ್ರು ಊಟದ್ದು ಹಾಲ್ ಮಾಡಿದ್ರು. ಒಟ್ಟು ಯಾರಿಗೆ ಏನು ಕೊರತೆ ಆಗ್ಲಾರಂಗೆ ನೋಡ್ಕೊಂಡಿದ್ರು. ಇಷ್ಟು ಜನ ಅದಾರ ಅಂದ್ರೂ ಯಾರಿಗೆ ಒಬ್ರಿಗೆ ಏನು ಕಡಿಮೆ ಆಗ್ಲಾರ, ಏನು ಗದ್ದಲ ಆಗ್ಲಾರಂಗೆ ಅಗದಿ ನೀಟಾಗಿ ಮದ್ವೆ ಮಾಡಿದರು. ಎಷ್ಟೇ ಮದ್ವೆ ಮಾಡಿದ್ರು ನಾವು ನಮ್ಮ ಮದ್ವೆಗಳ್ದಾಗೆ ಒಂದೊಂದು ಟೈಮ್ದಾಗ ಏನಾರ ಕಡಿಮೆ ಬೀಳ್ತದೆ ಮಾಡ್ತಿದ್ವಿ. ಲಕ್ಷಾನುಗಟ್ಲೆ ಜನ ಅದಾರ. ಅಷ್ಟು ಜನಕ್ಕೆಲ್ಲ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಎಲ್ಲ ಚೇರ್ ವ್ಯವಸ್ಥೆ ಎಲ್ಲ ಪ್ರತಿಯೊಂದು ಮಾಡಬೇಕಲ್ಲ. ಅದ್ರಾಗ ಇವ್ರೇನು ಮೇನ್ ಗಿಫ್ಟ್ ಕೊಟ್ಟಿದ್ರು ಅಂದ್ರೆ ಎಲ್ಲ ಬಂದು ಬ ಯಾರು ಮದ್ವೆಗೆಲ್ಲ ಬಂದಿರ್ತಾರೆ ಅವ್ರಿಗೆ ಒಂದೊಂದು ಹಣ್ಣಿನ ಗಿಡ, ಹೂವಿನ ಗಿಡ ಎಲ್ಲ ಪ್ರತಿಯೊಂದು ಒಂದು ಯೂಸ್ ಆಗೋಂಥವು ಅಂಥದ್ದು ಒಂದೊಂದು ಗಿಡಗಳು ಕೊಟ್ಟಿದ್ದರು. ಪ್ರತಿಯೊಬ್ಬರು ಏನು ಒಳಗಡೆ ಹೋಗ್ತಿರ್ತಾರಲ್ಲ, ಅಕ್ಕಿ ಕಾಳು ತೊಗೊಂಡು ಹೋದ್ಮೇಲೆ ಅಲ್ಲಿ ಬಾಜು ಸೈಡಿಗೆ ಇಟ್ಟಿದ್ರತ್ತ, ತೊಗೋಬೇಕತ್ತ ನಾವು ಹೋಗೋ ಟೈಮ್ದಾಗ ತೊಗೊಂಡು ಹೋಗ್ಬೇಕಂತಂದು ಬಿಟ್ಟು ಹಾಗೆ ಒಳಗೆ ಹೋದಿವಿ.
ಹೋಗೋದುಗಳೇನೆ welcome drinks ಮಾಡಿದ್ರು, ಶರ್ಬತ್ ಮಾಡಿದ್ರು, ನಿಂಬು ಶರ್ಬತ್ತು. ನಿಂಬು ಶರ್ಬತ್ತು ಕುಡಿದು ಒಳಗೆ ಹೋದೆವಿ. ಇಲ್ಲಿ ನೋಡ್ರಿ, ಇದು ಮದ್ವೆ ಹಾಲಿಗೆ ಹೊಂಟೆ ನೋಡ್ರಿ. ಈ ಜನ ಜಾತ್ರೆ ಎಲ್ಲಿ ನೋಡಿದ್ರು ಊಟದ ಹಾಲ್ ಅದು ಮಾಡತ್ತಿದ್ರು. ನಮ್ಗೆ ಇಲ್ಲಿ ಮದ್ವಿದು ಮಂಗಲ ಕಾರ್ಯ ಗೊತ್ತಾಗಲಾಗಿತ್ತು, ಯಾಕಡೆ ಹೋಗ್ಬೇಕಂದು ಅಲ್ಲಿ ಅವ್ರಿಗೆ ಕೇಳ್ಕೊಂಡೇವಿ. ಕೇಳ್ಕೊಂಡು ಅವ್ರು ಹೇಳಿದ್ರು ಈ ಕಡೆ ಹೋರಿ ಐತಿ ಅಂತಂದ್ರು. ಅಲ್ಲಿ ಹೋದ್ಮೇಲೆ ನೋಡ್ದೇವಿ, ಫುಲ್ ಒಂದು ದೇವಸ್ಥಾನ ಮಾಡ್ದಂಗೆ ಡೆಕೋರೇಷನ್ ಮಾಡಿದ್ರು. ಅಷ್ಟು ಚಂದ ಡೆಕೋರೇಷನ್ ಮಾಡಿದ್ರು ನೋಡಿ. ಬಂದೇವಿ, ಒಂದು ಏನು ದೇವಸ್ಥಾನ ಐತ್ಲ ಆ ಥರ ಡೆಕೋರೇಷನ್ ಮಾಡಿಬಿಟ್ಟಿದ್ದು. ಹೊರಗೆ ನೋಡಿ ನಾವು ಎಕ್ಸಾಕ್ಟ್ ಅದೇ ಒಳಗಡೆ ಎಷ್ಟು ಯಾವ ಥರ ಮಾಡಿರ್ಬೇಕು ಅನ್ನಂಗೆ ಎಕ್ಸಾಕ್ಟ್ ಹೆಂಗಾಯ್ತು. ಮಸ್ತ್ ಮಾಡಿದ್ರು ಡೆಕೋರೇಷನ್. ಆಮೇಲೆ ಇಲ್ಲೇನು ಸಣ್ಣ ಸಣ್ಣ ವೈಟ್ ಕಲರ್ ಟೆಂಟ್ ಟೈಪ್ ಮಾಡ್ಯಾರಲ್ಲ, ಅಲ್ಲಿ welcome drink ಇಟ್ಟಿದ್ರು. ಅಂದ್ರೆ ನಿಂಬು ಶರ್ಬತ್ ಇಟ್ಟಿದ್ರು. ಗಂಡು ಮಕ್ಳಿಗೆ ಒಂದು ಸಪ್ರೇಟ, ಹೆಣ್ಮಕ್ಳಿಗೆ ಒಂದು ಸಪ್ರೇಟ ಜ್ಯೂಸ್ ಇಟ್ಟಿದ್ರು. ಲಿಂಬು ಶರ್ಬತ್ತದ್ದು ಕುಡಿದು ತಣ್ಣಗೆ ಕುಡ್ಕೊಂಡು ಒಳಗಡೆ ಹೋದೆವಿ. ಎಲ್ಲರಿಗೆ ಅಗದಿ ನೀಟಾಗಿ welcome ಮಾಡಿದ್ರು. ಎಲ್ಲ ಪ್ರತಿಯೊಬ್ರಿಗೂ ಒಂದು ಯಾವುದೇ ಕೊರತೆ ಆಗ್ಲಾರಂಗೆ ಪ್ರತಿಯೊಂದು ಎಲ್ಲರಿಗೆ ನೀಟಾಗಿ ವ್ಯವಸ್ಥೆ ಮಾಡಿದ್ರು. ಇಷ್ಟು ಜನ ಜಾತ್ರೆ ಐತಿ, ವ್ಯವಸ್ಥೆ ಹೆಂಗೆ ಆಗ್ತದನ್ನು ಗೊತ್ತಾಗ್ತದಲ್ಲ ಅಂತ ಅಂದ್ಕೊಂಡಿದ್ದೀವಿ. ನಾವು ಗದ್ದಲ ಆಗ್ತದೇನೋ ಅಂತ ಅಂದ್ಕೊಂಡಿದ್ದೀವಿ. ಅಗದಿ ವ್ಯವಸ್ಥಿತವಾಗಿ ಆಯಿತು, ಮಸ್ತಾಯಿತು ಮದ್ವೆ ಅಂತೂ. ಈಗ ಇವಾಗ ಬಂದೆವು. ಬಂದ ಕ್ಷಣ ಈಗ ನಾವು ನಿಂಬು ಶರ್ಬತ್ತ ಕುಡಿಬೇಕಂತಂದು ಬರಾಕತ್ತೀವಿ. ಇಲ್ಲಿ ನಿಂಬು ಶರ್ಬತ್ತ ಕುಡಿಯಾಕತ್ತೀವಿ ನೋಡ್ರಿ. ಮಸ್ತಾಗಿತ್ತು ನಿಂಬು ಶರ್ಬತ್ತು. ಬಿಸ್ಲಾಗ ಬಂದು ಬಾಯಾರ್ದಂಗೆ ಆಗಿತ್ತು. ಕುಡ್ದೇವಿ ನೀಟಾಗಿ. ಎರಡೆರಡು ಸಲ ಹಾಕೊಂಡು ಕುಡಿದ್ರೂ ಅವ್ರೇನು ಅನ್ನಲಿಲ್ಲ, ಕೊಟ್ಟರು. ನಾವು ಎರಡು ಸಲ ಹಾಕೊಂಡು ಕುಡ್ದೇವಿ, ಯಾಕಂದ್ರೆ ಫುಲ್ ಬಾಯಿ ಒಣಗಿಬಿಟ್ಟಿತ್ತು. ಹಾಗಾಗಿ ಎರಡು ಸಲ ಹಾಕೊಂಡು ಹಾಕೊಂಡು ಕುಡ್ದೇವಿ. ಕುಡಿದು ಆಮೇಲೆ ಒಂದಿಷ್ಟು ಫೋಟೋಗಳು ತಕ್ಕೊಂಡು ಅಲ್ಲೆಲ್ಲ ನಿಂತು ಚಂದ ಚಂದ ಅನಿಸಿ ಎಲ್ಲೆಲ್ಲಿ ಯಾವ್ಯಾವ ಥರ ಡೆಕೋರೇಷನ್ ಮಾಡ್ಯಾರ ಅಲ್ಲೆಲ್ಲ ನಿಂತು ಒಂದಿಷ್ಟು ಫೋಟೋಗಳೆಲ್ಲ ತಕ್ಕೊಂಡೇವಿ. ತಕ್ಕೊಂಡು ಈಗ ನಾನು ಕುಡಿಯತ್ತೀನಿ. ಫಸ್ಟ್ ಟೈಮ್ ಕುಡ್ದಿದ್ದೆ, ಮತ್ತು ಮತ್ತೊಂದು ಸ್ವಲ್ಪ ಕುಡಿಯಂಗಾಯ್ತು, ಮತ್ತೊಂದು ಸಲ ಹಾಕ್ಕೊಂಡು ಕುಡಿಯಾಕತ್ತೀನಿ ನೋಡ್ರಿ. ಇವಾಗ ಇಲ್ಲಿ ಮುಂದೆ ನಿಂತು ಎಲ್ಲರೂ ಫೋಟೋ ತಕ್ಕೊಳಕತ್ತಿದ್ರು. ನಾವೂ ಫೋಟೋ ತಕ್ಕೊಂಡ್ರಾಯ್ತಂತಂದು ಫೋಟೋ ತಕ್ಕೊಂಡು ಒಳಗಡೆ ಹೊರಟೇವಿ. ಒಳಗಡೆನೂ ಚಂದ ಮಾಡಿದ್ರು ಡೆಕೋರೇಷನ್ ಅದು. ಇಲ್ಲಿ ಏನು ಎಂಟ್ರೆನ್ಸಿಗೆ ಹೋಗ್ತಿರ್ತೀವಲ್ಲ ಅಲ್ಲಿ ಹೋಗಲ್ಲಿ ಪ್ರತಿಯೊಬ್ರಿಗೂ ಏನು ಅಕ್ಕಿ ಕಾಳ್ದು ಇಷ್ಟಿಷ್ಟು ಪೌಚ್ ಮಾಡಿ ಕೊಟ್ಟಿದ್ರು. ಅದನ್ನು ತೊಗೊಂಡು ತೊಗೊಂಡು ಒಳಗಡೆ ಹೊರಟೇವಿ. ಅಲ್ಲಿ ಏನು ಗದ್ದಲ ಇದ್ದಿದ್ದಿಲ್ಲ. ಆಮೇಲೆ ಏನೋ ಭಾಳ ಹೊತ್ತಿಗೆ ಒಂದು ಸ್ವಲ್ಪ ಗದ್ದಲ ಆಯ್ತು ಕಾಣಿಸ್ತದೆ. ಮಂದಿಗೆ ಜಾಗ ಸಿಗ್ಲಿಲ್ಲೇನೋ, ಒಂದಿಷ್ಟು ಜನ ಹೊರಗಡೆ ನಿಂತು ನಿಂತಿದ್ರತ್ತ, ಒಂದಿಷ್ಟು ಜನ ಒಳಗಡೆ ನಿಂತಿದ್ರತ್ತ. ಅಂದ್ರೆ ಮತ್ತು ಜಾಸ್ತಿ ಲಕ್ಷಾನುಗಟ್ಲೆ ಜನ ಇರ್ತದೆ. ಒಂದು ಸ್ವಲ್ಪ ಕುರ್ಚಿಗಳೇನೋ ಶಾರ್ಟೇಜ್ ಬಿದ್ದಿದ್ದು ಕಾಣಿಸ್ತದೆ. ಈಗ ನೋಡ್ರಿ, ನಾವು ಅಕ್ಕಿ ಕಾಳದ ಪಾಕೆಟ್ ಮಾಡಿದ್ರು. ಇದನ್ನು ಅಕ್ಕಿ ಕಾಳು ತೊಗೊಂಡು ಒಳಗಡೆ ಹೋಗೋದು. ನಮ್ಗನು ಪ್ರತಿಯೊಬ್ಬರಿಗೂ ಒಂದೊಂದು ಪ್ಯಾಕೆಟ್ ಕೊಟ್ಟಿದ್ರು ಅಕ್ಕಿ ಕಾಳು.
ಇವಾಗ ತೊಗೊಂಡು ಒಳಗಡೆ ಹೊರಟೇವಿ. ಒಂದು ದೇವಸ್ಥಾನದ ಒಳಗಡೆ ಹೊರಟಂಗೆ ಆಯಿತು. ಆಮೇಲೆ ಇಲ್ಲಿನೂ ನೋಡಕ್ಕೆ ಸೀನ್ ಚಂದಿತ್ತು. ಎಲ್ಲ ಕಡೆ ಪ್ರತಿಯೊಬ್ಬರಿಗೆ ನೀರಿನ ಬಾಟಲ್ ಕೊಟ್ಟು ಒಳಗಡೆ ಕಳಿಸಿದ್ರು. ಪ್ರತಿಯೊಬ್ಬರಿಗೆ ಬಾಟಲ್ ಕಾಲ ಒಗಿಬ್ಯಾಡ್ರಿ ಅಂತ ಅದೊಂದು ರಿಕ್ವೆಸ್ಟ್ ಮಾಡ್ಕೊಳಕತ್ತಿದ್ರು ಅವರು. ಇವಾಗ ನಾವು ಬಾಟಲ್ಗಳು, ನೀರಿನ ಬಾಟಲ್ ಎಲ್ಲರೂ ಒಂದೊಂದು ತೊಗೊಂಡು ಈಗ ಚೇರ್ ಕಡೆ ಹೊರಟೇವಿ ನೋಡ್ರಿ. ಇಲ್ಲೊಂದಿಷ್ಟು ಫೋಟೋ ತಕ್ಕೊಳ್ಳೋಂಥ ಪಿಕ್ಚರ್ಸ್ಗಳಿದ್ದು ಅವೆಲ್ಲ ಫೋಟೋ ತಕ್ಕೊಂಡೇವಿ. ತಕ್ಕೊಂಡು ಆಮೇಲೆ ನಮ್ಮ ಚೇರಿಗೆ ಹೋಗಿ ಕುಂತೇವಿ. ಚೇರ್ನು ನಮ್ಗೆ ಅಗದಿ ಸವಲತ್ತಾಗಿ ಸಿಕ್ತು. ಯಾವುದೇ ಥರ ಇದಿಲ್ಲ, ಫುಲ್ ಮುಂದೆ ಕುಂತಿದ್ದೇವೆ. ಮುಂದ್ಗಡೆ ವಿ ಐ ಪಿಗಳಿಗೆಲ್ಲ ಅದೊಂದು ಸ್ಟೇಜ್ ಇತ್ತು. ಆಮೇಲೆ ಈ ಕಡೆ ಹಿಂದ್ಗಡೆ ಎಲ್ಲ ನಮ್ಮ ನಾರ್ಮಲ್ ಜನರಿಗೆಲ್ಲ ಸ್ಟೇಜ್ ಇತ್ತು. ಆಮೇಲೆ ಇಲ್ಲೆಲ್ಲ ನಿಂತು ಫೋಟೋ ತಕ್ಕೊಂಡೇವಿ. ತಕ್ಕೊಂಡು ಹೋಗಿ ಕುರ್ಚಿ ಮೇಲೆ ಕುಂತು ಈಗ ನೋಡ್ರಿ ಫುಲ್ ಮುಂದೆ ಹೋಗಿ ಕೂತಿದ್ದೇವೆ. ಅಲ್ಲಿ ಮುಂದೆ ಫುಲ್ ಮುಂದೆ ವಿ ಐ ಪಿಗಳಿಗೆ, ಈ ಕಡೆ ಲೇಡೀಸ್ಗಿತ್ತು. ಆ ಕಡೆ ಏನು ಬಿಳಿ ಪರದೆ ಹಚ್ಚಿಕ್ಕೈತಲ್ಲ ಅಲ್ಲಿ ಗಂಡು ಮಕ್ಳಿಗಿತ್ತು. ಸೆಕ್ಷನ್ ಚಲೋ ಮಾಡಿದ್ರು, ಚಂದ ಮಾಡಿದ್ರು. ಎಲ್ಲ ಕಡೆ ಅಲ್ಲಲ್ಲಲ್ಲಿ ಎಲ್ ಇ ಡಿ ಹಾಕಿದ್ರಲ್ಲ, ನೋಡೋ ನೋಡೋಕ್ಕೂ ಚಲೋ ಅನಿಸ್ತಿತ್ತು. ಅಲ್ಲಿ ಸ್ಟೇಜೇ ಕಾಣಿಸ್ಬೇಕಂತ ಅನ್ನೋದು ಏನಿದ್ದಿದ್ದಿಲ್ಲ. ಎಲ್ಲ ಕಡೆ L E D T V ಹಾಕಿದ್ರು. ಟಿ ವಿ ಮುಖಾಂತರ ನೋಡ್ಕೊತ ಇರ್ಬೋದು. ಆಮೇಲೆ ಸಂಗೀತಕ್ಕೆ ಅನನ್ಯ ಭಟ್ ಅವರಿಗೆ ಕರೆಸಿದ್ರು. ಅವರು ಸಂಗೀತದ ಒಂದೊಂದು ಹಾಡು ಒಂದೊಂದು ಚಂದ ಹಾಡಾದ್ರು. ಕನ್ನಡ ಹಾಡುಗಳೆಲ್ಲ ಪ್ರತಿಯೊಂದು ಹಾಡಿದರು, ಚಲೋ ಅಂದರು. ಎಲ್ಲ ಹಾಡು ನಮ್ಗೆ ಇಷ್ಟ ಆಯಿತು ಅವ್ರು ಹಾಡಿದ್ದು. ಅವರೇನೋ ಒಂದು ಹಾಡು ಹಾಡಿ ಹೋಗಿದ್ರು. ಆಮೇಲೆ ಅವ್ರ ಸಂಗಡಿಗರು ಇರ್ತಾರಲ್ಲ, ಅವರು ಹಾಡಿದ್ರು. ಹಾಡನ್ನು ಚಂದ ಹಾಡಿದ್ರು. ಆಮೇಲೆ ಇವಾಗ ಮದ್ವೆ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತೈತಿ, ನೋಡಿಕೊಂಡು ಬರ್ರಿ. ಹೆಂಗೆ ಹೆಂಗೆ ಆಗ್ತೈತೆ ಅನ್ನೋದು ಈ ವಿಡಿಯೋದಾಗ ಫುಲ್ ತೋರಿಸ್ತೀನಿ, ನೋಡ್ಕೋರಿ. ಸ್ಕಿಪ್ ಮಾಡದೆ ಎಂಡ್ ತನಕ ನೋಡ್ಕೊಂಬರ್ರಿ. ಆಮೇಲೆ ಮುಂದೆ ಹೋದಂಗೆ ಹೋದಂಗೆ ನಮ್ಮ ರಿಲೇಟಿವ್ಸ್ ಒಬ್ಬರು ಮತ್ತು ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಭೇಟಿ ಆದರು. ಆರಾಮ್ ರೀ ಅಂತ ಮಾತಾಡ್ಸಿದ್ರು. ಅವ್ರಿಗೆ ಮಾತಾಡಿಸ್ಕೊಂಡು ಆಮೇಲೆ ನಾವು ಚೇರ್ ಸಿಕ್ತು ನಮಗೆ, ಸಮೀಪೆ ಸಿಕ್ತು ಭಾಳ. ನಾವು ಇಲ್ಲಿ ಬರ್ಬೇಕಾದ್ರೆ ಹತ್ತುವರೆ ಆಗಿತ್ತು. ಅಗದಿ ನೀಟಾಗಿ ಒಂದೇ ಕಡೆ ಎಲ್ಲರೂ ಒಂದೇ ಕಡೆ ಕುಂತು ನೋಡಿದೆವು. ಸೀಟ್ ಸಿಕ್ತು ನಮ್ಗೆ. ಕುಂತು ಭಾಳ ಕುಂತೇವಿ. ಎಲ್ಲ ಅಕ್ಕಿ ಕಾಳು ಮುಗ್ದಿಂದ ಒಂದೂವರೆ ತಾಸು ಕುಂತೀವಿ. ಯಾಕೆ ಹಾಡುಗಳು ಭಾಳ ಇಷ್ಟ ಆಗಿದ್ದು, ಎಲ್ಲ ಹಾಡುಗಳು ಕೇಳ್ಕೊತ ಕುಂತೇವಿ. ಆಮೇಲೆ ಈಗ ಅವ್ರದ್ದು ಅಕ್ಕಿ ಕಾಳು ಕಾರ್ಯಕ್ರಮ ನಡೀತದೆ, ನೋಡ್ಕೊಂಡು ಬರ್ರಿ. ಆಮೇಲೆ ನಾನು ಯಾವ ಥರ ರೆಡಿಯಾಗೀನಿ ಅನ್ನೋದು ತೋರಿಸಿದ್ದಿಲ್ಲ. ಮನೇಲಿ ಗಡಬಡ ಗಡಬಡ ಇತ್ತು, ಲೇಟ್ ಆಗಿತ್ತು ಅಂತಂದು. ನೋಡಿರಿ, ಸಿಂಪಲ್ಲಾಗಿ ಈ ಥರ ರೆಡಿಯಾಗೀನಿ. ಇದು ನನ್ನ ಮಗದ ಹುಟ್ಟಿಕಿರಣಿ ಟೈಮ್ದಾಗಂದು ಸೀರೆದು.
ನಾಗಠಾಣ ಕ್ಷೇತ್ರದ ಹಾಗೂ ಇಂಡಿ ಮತಕ್ಷೇತ್ರದ ಎಲ್ಲ ಅಭಿಮಾನಿ ಬಳಗದವರಲ್ಲಿ ನಾನು ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
ಬೇರೆ ಬೇರೆ ಕಡೆಗಳಿಂದ, ಬಹುಶಃ ಜಿಲ್ಲೆಯ ಅನೇಕ ತಾಲೂಕುಗಳಿಂದ, ಹೊರ ರಾಜ್ಯದಿಂದ ಆಗಮಿಸ್ತಾ ಇರುವಂತಹ, ಮಹಾರಾಷ್ಟ್ರದಿಂದ ಬರ್ತಾ ಇರುವಂತಹ ಅನೇಕ ಮಹನೀಯರಿಗೆ ನಾವೆಲ್ಲರೂ ಯಶವಂತರಾಯಗೌಡ ಪಾಟೀಲ್ ಅವರ ಅಭಿಮಾನಿಗಳು. ಆ ಕಾರ್ಯಕ್ಕಾಗಿ ದಯವಿಟ್ಟು ತಾವೆಲ್ಲ ಎದ್ದು ದಯವಿಟ್ಟು ಬೇರೆ ಬೇರೆ ಸ್ಥಳದಿಂದ ಆಗಮಿಸಿರ್ತಕ್ಕಂಥ ಅತಿಥಿ ಮಹೋದಯರಿಗೆ ಸ್ಥಳಾವಕಾಶವನ್ನು ಕಲ್ಪಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಇಲ್ಲೊಂದು ಮಗು ಕಳ್ಕೊಂಡಿದೆ, ದಯವಿಟ್ಟು ತಾಯಂದ್ರು ಸ್ವಲ್ಪ ಲಕ್ಷ್ಯ ಕೊಡ್ಬೇಕು. ಈ ಮಗು ಇಲ್ಲಿ ಕಳ್ಕೊಂಡಿದೆ. ಸ್ಟೇಜ್ ಅನ್ನದಾನ ಸ್ವಾಮಿಗಳವರು, ಹಾಗನೇ ಅರಕೇರಿ ಅಮೋಘಸಿದ್ಧ ಬೆಟ್ಟದ ಅವಧೂತ ಮಹಾರಾಜರು ಇವತ್ತಿನ ಸಮಾರಂಭಕ್ಕೆ ಸಾಕ್ಷಿಯಾಗಿದ್ದಾರೆ. ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ದಯವಿಟ್ಟು ವೇದಿಕೆ ಮೇಲಿರುವಂತಹ ಜನಗಳು ಸ್ವಲ್ಪ ಪಕ್ಕಕ್ಕೆ ಸರಿದು ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಈಗ ಮಾನ್ಯ ಶ್ರೀ ಯಶವಂತರಾಯಗೌಡ ಪಾಟೀಲ್ ಹಾಗೂ ಮಾನ್ಯ ಶ್ರೀ ಬಸವಂತರಾಯಗೌಡ ಪಾಟೀಲ್ ಪಾಟೀಲ್ ಪರಿವಾರದ ಪರವಾಗಿ ಈ ಮದುವೆ ಸಮಾರಂಭಕ್ಕೆ ಆಗಮಿಸಿರುವಂತ ಎಲ್ಲ ಅಭಿಮಾನಿಗಳಿಗೂ, ಹಿತೈಷಿಗಳಿಗೂ, ಬಂಧು ಭಗಿನಿಯರಿಗೂ ಈ ಸಮಾರಂಭಕ್ಕೆ ಮತ್ತೊಂದು ಬಾರಿ ಮಗದೊಂದು ಬಾರಿ ಪಾಟೀಲ್ ಪರಿವಾರದ ಪರವಾಗಿ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.
Hello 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 hello. Shri Ganesha Sharada ಗುರುಭ್ಯೋ ನಮಃ. ಹರಃ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಶೇಷ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ॐ भद्रं कर्णे विशृणुयाम देवाः, भद्रं पश्येमाक्षभिर्यजत्राः, स्थिरैरङ्गे तुष्टुवागुं स्वस्तनूभिः व्यशेम देवहितं यदायुः। सन्त्वा सिञ्चामि यजुषा प्रजामायुर्धनं च दीर्घमायुरस्तु।
ಸದ್ಯೋಜಾತ ಮುಖಾರವಿಂದದುದಿಸೆ ಶ್ರೀ ಕೊಲ್ಲಿಪಾಕೆಯೊಳು ಶ್ರೀ ಸೋಮೇಶ್ವರ ಲಿಂಗದೋಳ್ ಜನಿಸಿದ ಶ್ರೀ ವೀರ ಪೀಠಾಧಿಪ ಶ್ರೀರಂಭಾಪುರಿಯಂ ವಿಶಾಲಗೊಳಿಸಿ ಪಡ್ವೇಡಿಯಂಬೋಧಿಪ ಆ ಶ್ರೀ ರೇವಣ ಸಿದ್ಧ ದೇವ ಗುರುವೋ ಕಲ್ಯಾಣವಂ ನೀಡಲೇ. ಸುಮುಹೂರ್ತೆ ಸಾವಧಾನ, ಸುಲಗ್ನೆ ಸಾವಧಾನ, ಶ್ರೀ ಪಾರ್ವತಿ ಪರಮೇಶ್ವರ ಧ್ಯಾನಂ ಸಾವಧಾನ. ಕೈಲಾಸಾಧಿಪ ವಾಮದೇವ ಮುಖದಿಂ ಭೂಲೋಕದೋಳ್ ಜನ್ಮಿಸಿ ಶ್ರೀ ಸಿದ್ಧೇಶ್ವರ ಲಿಂಗದಿಂದುದಿಸಿದ ಸದ್ಧರ್ಮ ಪೀಠಾಧಿಪ ಶ್ರೀ ವೃಷ್ಠಾಖ್ಯ ಸುಸೂತ್ರವಂ ರಚಿಸಿದ ಪಾಲಾಶದಂಡಾಧೃತ ಆ ಶ್ರೀಮನ್ಮರುಳಾರ್ಯ ದೇವ ಗುರುವೋ ಕಲ್ಯಾಣವಂ ನೀಡಲೇ. ಸರ್ವಾಘೋರ ಮುಖಾರವಿಂದುದಿಸಿದ ಕೇದಾರದೋಳ್ ವಾಸಿಸಿ ದ್ರಾಕ್ಷಾರಾಮ ಸುಲಿಂಗದೋ ಜನಿಸಿದ ಶ್ರೀಲಂಭನಾಥೇಶಕ ವೈರಾಗ್ಯಾಖ್ಯ ಸುಪೀಠವಂ ರಚಿಸಿದ ವೇಣ್ವಾಖ್ಯ ದಂಡಾಧೃತ ಏಕೋ ರಾಮ ಜಗದ್ಗುರೋತ್ತಮನುತ ಕಲ್ಯಾಣವಂ ನೀಡಲೇ. ಶ್ರೀಮತ್ತತ್ಪುರುಷಾಖ್ಯಲಿಂಗದುದಿಸಿ ಸೂರ್ಯಾಖ್ಯ ಪೀಠಾಧಿಪ ಶ್ರೀಶೈಲದ ಮಲ್ಲಿಕಾರ್ಜುನ ಮಹಾ ಲಿಂಗೋದ್ಭವಂ ಎನ್ನಿಸಿ ಮುಕ್ತಾಗುಚ್ಛವ ಬೋಧಿಸಿ ವಸುಧಿಯೋ ನ್ಯಗ್ರೋಧ ದಂಡಾಧೃತ ಆ ಶ್ರೀ ಪಂಡಿತರಾಧ್ಯ ದೇವ ಗುರುವೋ ಕಲ್ಯಾಣವಂ ನೀಡಲಿ. ಈಶಾನ್ಯಾಖ್ಯ ಮುಖಾರವಿಂದುದಿಸಿದ ಜ್ಞಾನಾಖ್ಯ ಪೀಠಾಧಿಪ ಶ್ರೀ ವಿಶ್ವೇಶ್ವರಲಿಂಗದಿಂ ಜನಿಸಿದ ಶ್ರೀ ಬಿಲ್ವದಂಡಾಧೃತ ಶ್ರೀ ಕಾಶೀಪುರವಾಸಿ ಪಾಭಗೆಯದು ಶ್ರೀ ಪಂಚವರ್ಣಾಖ್ಯದ ಶ್ರೀ ವಿಶ್ವಾರಾಧ್ಯ ಜಗದ್ಗುರು ಪ್ರಭುವರ ಕಲ್ಯಾಣವಂ ನೀಡಲಿ. ಎಲ್ಲರೂ ಕೂಡ ಎದ್ ನಿಂತು ವಧುವರರಿಗೆ ಆಶೀರ್ವಾದ ಮಾಡ್ಬೇಕಂತ ಹೇಳಿ ಕೇಳ್ತೇನೆ.
ಹಲೋ
ಹರಹ ಓಂ ಪವಗವನವ ಗವ ಮತ್ಪವ ಮಾಗವ ಮಾನವ ಪವಗವ ಮತ್ಪವ ಮದ್ಗವ ಮನ್ನವ ಪವಗವ ಮद्धೋತಾಯ ಕ್ಷತ್ಪಿವಿಗಿವಿ ನಿವಿ ಪಿವಿಗಿವಿ ಮತ್ಪಿವಿ ಮಾಗಿವಿ ಮಾನಿವಿ ಪಿವಿಗಿವಿ ಮತ್ತಿವಿ ಮದ್ಗಿವಿ ಮನ್ನಿವಿ ಪಿವಿಗಿವಿ ಮद्धೋತಾಯ ಕ್ಷತ್ ಪುವುಗುವು ನವು ಪುವುಗುವು ಮತ್ಪುವು ಮಾಗುವು ಮಾನವು ಪುವುಗುವು ಮತ್ಸರಿ ಮದ್ಗಿರಿ ಮನ್ನರ ಸರಿಗಿರಿ ಮद्धೋತಾಯ ಕ್ಷಜ್ಝಟಪಟನೆಯ ಝಟಪಟ ಮಜ್ಝಟ ಮತ್ಪಟ ಮನ್ನೆಯ ಝಟಪಟ ಮद्धೋತಾಯ ಕ್ಷತ್ರಂಭಕಸ್ತ್ರಿಪುರಜಯಃ ಪೂರ್ಣಮಾಯುರ್ವ ಶಿವಂ ದದಾತು. ಸಂಬಂಧಾತಿಶಯಂ ಸದಾ ವಿರಚಯತ್ಯಾಗಾಂಗ ಯೋಗಾಂಗಸಾನ್ ಭೋಗಾಂಗ ಪ್ರತಿಭೇದ ಭಿನ್ನತನುಶುಶ್ರುತ್ಯಂತಲಿಂಗಸ್ತದಾಂ ಲಿಂಗಾಂಗದ್ಭಯ ಸಾಮರಸ್ಯ ವಿಲಸಚ್ಛೇದ ಸ್ವರೂಪ ಪ್ರದಂ ಲಿಂಗಂ ಶ್ರೀಕರಮುತ್ತಮಂ ತದಮಿದಂ ಕುರ್ಯಾತ್ ಸದಾ ಮಂಗಲಂ.
ಹರ ಓಂ. ಪಂಚಾನನ ತನುದ್ಭೂತಾಂ ಪಂಚಾಕ್ಷರಮನೂಪಮಾ ಪಂಚಸೂತ್ರ ಗುರುದೇವ ವಂದೇ ಪಂಚಾಚಾರಂ ಜಗದ್ಗುರು. ಗುರುದೇವ ಮಹಾದೇವ ಗುರುದೇವ ಪರಂ ನಾಸ್ತಿ ತಸ್ಮೈ ಶ್ರೀ ಮಹಾಜಗದ್ಗುರುವೇ ನಮಃ. ಸ್ವಸ್ತಿ ಶ್ರೀ ಗಣನಾಯಕಂ ಗಜಮುಖಂ ಮೋರೇಶ್ವರಂ ಸಿದ್ಧಿದಂ ಬಲ್ಲಾಳಂ ಮುರುಡಂ ವಿನಾಯಕಮಡಂ ಚಿಂತಾಮಣಿ ಕೇಯೂರಂ ಲೇಣ್ಯಾದ್ರಿಂ ಗಿರಿಜಾತ್ಮಜಂ ಸುವರದಂ ವಿಘ್ನೇಶ್ವರಂ ಓಜರಂ ಗ್ರಾಮೇ ರಾಂಜನ ನಾಮಕಂ ಗಣಪತಿ ಕುರ್ಯಾತ್ ಸದಾ ಮಂಗಲಂ. ಗಂಗಾ ಸಿಂಧು ಸರಸ್ವತಿ ಚ ಯಮುನಾ ಗೋದಾವರಿ ನರ್ಮದಾ ಕಾವೇರಿ ಶರಯು ಮಹೇಂದ್ರ ತನುಯಾ ಚರ್ವಣ್ವತಿ ವೇದಿಕಾ ಕ್ಷೇಪ್ರಾ ವೇತ್ರ ವತಿ ಮಹಾಸುರನದಿ ಖ್ಯಾತಾ ಚಯಾ ಗಂಡಕಿ ಪೂರ್ಣಾ ಪೂರ್ಣ ಜುಲೈ ಸಮುದ್ರ ಸಹಿತ ಕುರ್ಯಾ ಸದಾ ಮಂಗಲಂ. ಹರ ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವ ಬಲಂ ತದೇವ ಗೌರಿ ಪದವಿಗಂ ಸ್ಮರಾಮಿ. ಸಮರ್ಥ ಸಾವಧಾನ ಸುಲಗ್ನೆ ಸಾವಧಾನ ಶ್ರೀ ಪಾರ್ವತಿ ಪರಮೇಶ್ವರ ದೇವತ್ವಾದನ ಶಿವ ಸಂವದನ ಮಂ ಪಾರ್ವತಿ ಶಿವ ಹರ ಹರ ಮಹಾದೇವ ಹರ. ಶ್ರೀ ಮಹಾ ಜಗದ್ಗುರು ಲಿಂಗೋದ್ಭವ ರೇಣುಕಾಚಾರ್ಯ ಮಹಾರಾಜ ಕಿ ಜೈ. ಶ್ರೀ ಮಹಾ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜೈ. ಶ್ರೀ ಮಹಾ ಶ್ರೀಶೈಲ ಮಲ್ಲಿಕಾರ್ಜುನ ಮಹಾರಾಜ ಕಿ ಜೈ. ಶ್ರೀ ಮಹಾಕುಲ ದೇವತ ಲಚ್ಚಾಣ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಶಿವ ಸಂಬದಿನ ಮಂ ಪಾರ್ವತಿ ಶಿವ ಹರ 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 ಮಹಾದೇವ.
ಇಲ್ಲಿ ಹಾಡೋರಿಗೆ ಕರೆಸಿದ್ರು ಬೆಂಗಳೂರಿಂದ. ಅನನ್ಯ ಭಟ್ ಮತ್ತು ಅವ್ರ ಸಂಗಡಿಗರು ಎಲ್ಲರೂ ಬಂದಿದ್ದರು. ಅನನ್ಯ ಭಟ್ ಮೇಡಮ್ ಕೂಡ ನಾವು ಫೋಟೋ ತೆಗೆಸ್ಕೊಬೇಕಂತಂದು ಹೋಗಿದ್ದೀವಿ. ಅದ್ರ ಒಂದು ಒಂದು ಹಾಡು ಹಾಡಿ ಮತ್ತೇನೋ ಪ್ರೋಗ್ರಾಮ್ ಐತಂತಂದು ಹೋಗಿದ್ದರು. ಫೋಟೋ ತಕ್ಕೋಬೇಕಂತ ಅಂದ್ಕೊಂಡಿದ್ದೆ, ಆಗಲಿಲ್ಲ. ಈಗ ಅವರು ಹಾಡು ಹಾಡಕತ್ತಿದ್ರು. ಅದು ಕಾಪಿ ರೈಟಿಂಗ್ ಬೀಳ್ತತ್ತು, ನಾನು ಮ್ಯೂಟ್ ಮಾಡೀನಿ. ಚಂದ ಹಾಡಿದರು, ಒಂದೊಂದು ಹಾಡು ಒಂದೊಂದು ಥರ ಮಸ್ತ್ ಹಾಡಿದರು. ಸೋಜುಗಾದ ಎಲ್ಲ ಪ್ರತಿಯೊಂದು ಹಾಡನ್ನು ನೀಟಾಗಿ ಮಸ್ತ್ ಹಾಡಿದ್ರು, ಕೇಳಂಗೆ ಆಗತ್ತೈತಿ ಇನ್ನು. ಆಮೇಲೆ ಊಟಕ್ಕೆ ಹೊರಗೆ ಹೊರಗಡೆ ಬಂದ್ವಿ. ಊಟಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಅಮೃತಾನಂದ ಸ್ವಾಮಿಗಳು ಭೇಟಿಯಾದರು. ಬಿಜಾಪುರದ ಆಶ್ರಮದ ಅಮೃತಾನಂದ ಸ್ವಾಮಿಗಳು ಭೇಟಿಯಾದರು. ಅವ್ರಿಗೆ ಇಷ್ಟು ನಮಸ್ಕಾರ ಮಾಡಿಕೊಂಡು ಆಮೇಲೆ ಊಟಕ್ಕೆ ಬಂದೇವಿ. ಇಲ್ಲಿ ಸ್ವಲ್ಪ ನಾವು ಊಟ ಟೇಬಲ್ ಖಾಲಿ ಆಗಿದ್ದಿಲ್ಲ, ವೇಟ್ ಮಾಡಕತ್ತಿದ್ವಿ. ಆಮೇಲೆ ಬಂದು ಕುಂತೀವಿ ನೋಡ್ರಿ. ಬಾಳೆ ಎಲೆದಾಗ ಊಟ ಉಣಾಕತ್ತಿದ್ವಿ. ಅದೊಂಥರ ಚಲೋ ಫೀಲಿಂಗ್ ಅನ್ಸಕತ್ತಿತ್ತು. ಬಾಳೆ ಎಲೆ ಒಳಗೆ ಊಟ ಮಾಡೋದು, ಬಾಳೆ ಎಲೆ ಕೊಟ್ಟಿದ್ರು. ಆಮೇಲೆ ಒಂದೊಂದಾಗಿ ಸರ್ವ್ ಮಾಡ್ಕೊತ ಬರ್ತಾರೆ ನೋಡಿರಿ. ಇದು ಮತ್ತು ಬೇರೆ ಕಡೆ ರಿಟೇಲ್ ಮಂದಿಗೆ ಬೇರೆ ಇಟ್ಟಿದ್ರು. ಇದು ವಿ ಐ ಪಿಗಳಿಗೆ ಇದು ಎರಡು ಸೆಕ್ಷನ್ ಮಾಡಿದ್ರು. ಅಲ್ಲಿ ನಾವೇ ಹೋಗಿ ನಡೆಸ್ಕೊಂಡು ಊಟ ಮಾಡೋದಿತ್ತು. ಇಲ್ಲಿ ಬಂದು ಟೇಬಲ್ಗೆ ಸರ್ವ್ ಮಾಡ್ತಾರೆ, ಆ ಥರ ಇತ್ತು. ಹಾಗಾಗಿ ಈಗ ನಾವು ಬಂದು ಕುಂತಿದ್ದೇವೆ ನೋಡ್ರಿ. ಈಗ ಸರ್ವ್ ಮಾಡಾಕತ್ತಾರೆ ಎಲ್ಲ. ನಮ್ಮ ಕಡೆದೇನು ಫುಡ್ ಇದ್ದಿಲ್ಲ, ಎಲ್ಲ ಆ ಕಡೆ ಬೆಂಗಳೂರು ಸೈಡ್ದು ಫುಡ್ ಇತ್ತು.
ಸ್ವೀಟ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಯಾಕಂದ್ರೆ ಮೂರು ಥರದ ಸ್ವೀಟ್ ಇತ್ತು. ಒಂದು ಪನ್ನೀರ್ ಮ್ಯಾಂಗೋದು ಸೀರಮ್ದು ಒಂದು ಸ್ವೀಟ್ ಇತ್ತು, ಒಂದು ಕಾಜು ಕ ಅದು ಕಾಜು ಕುಲ್ಫಿ ಟೈಪ್ ಒಂದಿತ್ತು, ಒಂದಿದ್ರೆ ಮೈಸೂರು ಪಾಕ್ ಇತ್ತು. ತೊಗೊಂಡೇವಿ. ಸ್ನ್ಯಾಕ್ಸು ಚಲೋ ಇತ್ತು, ಬೇಬಿ ಕಾರ್ನ, ಆಮೇಲೆ ಪನ್ನೀರ್ದು ಸ್ನ್ಯಾಕ್ಸ್ ಟೈಪ್ ಮಾಡಿದರು. ಆನಂತರ ಪನ್ನೀರ್ ಟಿಕ್ಕಾ ಟೈಪ ಅದು ಪನ್ನೀರ್ದೊಂದು ಮಾಡಿದರು. ಆಮೇಲೆ ಇಡ್ಲಿ, ಆಮೇಲೆ ಸ್ಮಾಲ್ದೊಂದು ದೋಸೆ, ಆಮೇಲೆ ಚಪಾತಿ, ಮತ್ತು ಯಾವುದೋ ಒಂದು ಕರಿ ಮಾಡಿದರು. ಆಮೇಲೆ ಪಲಾವ, ರೈತ, ಆಮೇಲೆ ಅನ್ನ ಸಾಂಬಾರು, ಆಮೇಲೆ ಮೊಸರನ್ನ, ಲಾಸ್ಟಿಗೆ ಬಾಳೆಹಣ್ಣು. ಇಷ್ಟು ಥರ ಇತ್ತು. ಎಲ್ಲ ಕ್ವಾಂಟಿಟಿ ತುಸು ತುಸು ಕ್ವಾಂಟಿಟಿ ಒಳಗೆ ಎಲ್ಲ ಥರ ಎಲ್ಲ ಥರ ಫುಡ್ ಚಲೋ ಇತ್ತು ಮತ್ತು ಟೇಸ್ಟ್ ವೈಸ್ ಇತ್ತು. ಇವಾಗ ಊಟ ಮಾಡ್ಕೊಂಡೆ ನೋಡಿರಿ. ಏನೆಲ್ಲ ಇತ್ತು ಅನ್ನೋದು ನಿಮ್ಗೆ ಮೆನು ತೋರ್ಸಕತ್ತೀನಿ. ಆಮೇಲೆ ಊಟ ಮಾಡ್ಕೊಂಡಿಂದ ಇವಾಗ ಮತ್ತು ಊಟದ ಹಾಲ್ ಮುಂದೆ ಸ್ಟೇಜಿಗೆ ಹೋಗೋದಿತ್ತು. ಸ್ಟೇಜ್ ಮೇಲೆ ಹೋಗಿ ಮದುಮಕ್ಳ ಫೋಟೋ ತಗೊಂಡು ಬಂದ್ವಿ. ಫೋಟೋ ತಕ್ಕೊಳ್ಳೋಕಂತೂ ಟೈಮ್ ಸಿಗಲಿಲ್ಲ, ಬರೇ ಭಯಂಕರ ರಶ್ ಇತ್ತು. ಮದುಮಕ್ಳಿಗೆ ಇಷ್ಟು ಭೇಟಿಯಾಗಿ ಬಂದೀವಿ, ಗೌಡ್ರಿಗೆ ಇಷ್ಟು ಭೇಟಿಯಾಗಿ, ಮದುಮಕ್ಳಿಗೆ ಇಷ್ಟು ಭೇಟಿಯಾಗಿ ಆಮೇಲೆ ಹೊರಗಡೆ ಬಂದೆ. ಇಲ್ಲಿ ಮತ್ತು ಹೋಗೋ ಟೈಮ್ದಾಗ ಎಲ್ ಇ ಡಿ ಆಮೇಲೆ ಮದುಮಕ್ಳು ಚಂದ ಕಾಣಕತ್ತಿದ್ರು. ಮತ್ತು ಒಂದು ಸ್ವಲ್ಪ ನಿಂತು ನೋಡಿಕೊಂಡು ಆಮೇಲೆ ಸ್ವಲ್ಪ ಕ್ಲಿಯರಾಗಿ ವಿಡಿಯೋ ಮಾಡಿಕೊಂಡೆ. ಯಾಕಂದ್ರೆ ಆಗಲೇ ಮದುಮಕ್ಳದ್ದು ವಿಡಿಯೋ ಮಾಡ್ಕೊಳ್ಬೇಕು, ಫೋಟೋ ತಕ್ಕೋಬೇಕು ಅನ್ನೋದು ಆಗಲಿಲ್ಲ. ಹಂಗಾಗಿ ಇವಾಗ ಸ್ವಲ್ಪ ವಿಡಿಯೋ ಮಾಡಿಕೊಂಡು ಆಮೇಲೆ ಶುಗರ್ ಫ್ಯಾಕ್ಟ್ರಿ ಒಳಗಡೆ ನೋಡ್ಬೇಕಂತಂದು ಹೋದೆವು. ಒಳಗೆ ಅವ್ರು ಬಿಡಲಿಲ್ಲ. ಪೈಲಂತ ನಾವು ಏನು ಹಾಲು ಹೆಂಗೆ ಮಾಡ್ತಾರೆ ಅದೆಲ್ಲ ಪ್ರೊಸೆಸಿಂಗ್ ನೋಡ್ಬೇಕು ಅಂದ್ಕೊಂಡಿದ್ದೀವಿ. ಆದ್ರೆ ಅವರು ಅಲ್ಲಿ ವಾಚ್ಮ್ಯಾನ್ರು ಬಿಡಲಾಗಿದ್ದರು. ಯಾಕಂದರೆ ನಾಳೆ ಏನಾರ ಆಗ್ತಂದ್ರೆ ಈ ಮದ್ವೆಗೆ ಒಂದು ದೋಖ ಕುಂಡ್ ಬಟ್ಟ ಕುಂಡಿರ್ತದ, ಏನಾರ ಪ್ರಾಬ್ಲಮ್ ಆಯ್ತು ಹಿಂಗಾಯ್ತಂತಂದು ಹೆಸರು ಕುಂಡಿರ್ತದ, ಬ್ಯಾಡ ಅಂತಂದು ಒಬ್ರಿಗೆ ಬಿಡಲಾಗಿದ್ದರು. ಸುಮ್ಮ ಸ್ವಲ್ಪ ನಾವೇ ನೋಡಿಲ್ರಿ ಅನ್ನ ದೂರ ನಿಂತು ನೋಡಿರಿ ಅಂತಂದು ಹೇಳಕತ್ತಿದ್ದು. ಸಕ್ಕರೆ ಚಾಣಿ ಮಾಡಾಕತ್ತಿತ್ತತ್ತ. ಸಣ್ಣ ಫಸ್ಟ್ ಬೀಡ ಸೆಕೆಂಡ್ ಬೀಡ ಅಂತಾರಲ್ಲ, ಆ ಥರ ಅದು ಚಾಣಿ ಮಾಡಾಕತ್ತಿತ್ತು. ಅಲ್ಲೊಮ್ಮೆ ಅಲ್ಲಿ ನಿಂತು ನೋಡ್ಕೊತ ಬರ್ಬೇಕನ್ನೋದು ನಮ್ದು ಆಸೆ ಇತ್ತು. ಯಾಕಂದ್ರೆ ಅದು ಕಬ್ಬಿಂದು ಹಾಲು ಹೆಂಗೆ ತೆಗಿತದ, ಆಮೇಲೆ ಅದು ಯಾವ ಥರ ಪಾಕ ಆಗ್ತದೆ ಅನ್ನೋದು ನೋಡ್ಬೇಕು ಅನ್ನೋದಿತ್ತು. ಪಾಕ ಆಗಿ ಯಾವ ಥರ ಸಕ್ಕರೆ ಆಗ್ತದೆ ಅನ್ನೋದು ನೋಡ್ಬೇಕು ಅನ್ನೋದಿತ್ತು. ಅಲ್ಲಿ ಬೈಯಕತ್ತರು, ಇಲ್ಲರಿ ಆ ಕಡೆ ಒಂದು ಹುಡುಗ ಬಿದ್ದದ, ಬ್ಯಾಡ್ರಿ ಹೋಗಬ್ಯಾಡ್ರಿ ಆ ಕಡೆ ಎಲ್ಲ ಅಂತಂದರು. ಅದಕ್ಕೆ ಯಾಕಿರ್ಲಕ್ಕಂತಂದು ಅಲ್ಲಿ ಸಣ್ಣ ಸಮೀಪೆ ನೋಡಿಕೊಂಡು ಆಮೇಲೆ ಇವಾಗ ಊರ ಕಡೆ ಬರಾಕತ್ತೀವಿ. ಇವಾಗ ಊರಿಗೆ ಹೋಗಿಂದ ಆಮೇಲೆ ನಿಮಗೆ ಸಿಗ್ತೀನಿ. ಫ್ರೆಂಡ್ಸ್, ಹೊಳ್ಳಿ ಬಂದೇವಿ. ಮದುವೆ ಮುಗಿಸ್ಕೊಂಡು ಊಟದೆಲ್ಲ ಮುಗಿಸ್ಕೊಂಡು ಹೊಳ್ಳಿ ಬಂದೇವಿ. ಈಗ ಈಗ ಸ್ವಲ್ಪ ಮಲ್ಕೋತೀನಿ, ಮೂರುವರೆಗೆ ಟೈಮ, ಮಲ್ಕೋತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಹೊಸಬ್ರು ನೋಡ್ತೀರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೋಡಿರಿ, ರಾಚಿ ಮನ್ಕೊಂಡಾಳ, ಸುಸ್ತು ಸುಸ್ತಾಯ್ತಪ್ಪ.